Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಸ್ಟಡ್ ಟೈಪ್ ಇಯರಿಂಗ್ಸ್. ಓಲೆ ಮಧ್ಯ ಸ್ಮಾಲ್ ಲೀಫ್ ಶೇಪ್ ಡಿಸೈನ್ ಬರುತ್ತೆ. ಹಾಗೇನೆ ಸುತ್ತ ruby stones with gold balls ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಡಿಸೈನ್ ಸಿಂಪಲ್ ಆಗಿದ್ರು ಕೂಡ ನೋಡೋಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೇಮ್ ಪ್ಯಾಟರ್ನ್ ಅಲ್ಲೇ ಗ್ರೀನ್ ಕಲರ್ ಜೇಡ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಓಲೆ ಮಧ್ಯ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ ಡಿಸೈನ್ ಅಷ್ಟೇನೆ. ಇವೆರಡು ಓಲೆಗಳ ವೆಯ್ಟ್ ಬಂದು ನಾಲ್ಕು ಗ್ರಾಮ್ ನೂರು ಮಿಲಿ ಆಗತ್ತೆ. ಇದು ಫ್ಲವರ್ ಡಿಸೈನ್ ಇರುವಂತಹ ಓಲೆ ಮಧ್ಯ ಪಿಂಕ್ ಸ್ಟೋನ್ ಕೊಟ್ಟು ಸುತ್ತ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಲೈಟ್ ವೆಯ್ಟ್ ಅಲ್ಲಿ ಮಾಡಿರೋದು, ಹಾಗೇನೆ ದೊಡ್ಡದಾಗಿ ಕೂಡ ಕಾಣುತ್ತೆ. ತರ್ಟಿ ಪ್ಲಸ್ ಇಂದ ಆಲ್ಮೋಸ್ಟ್ ಎಲ್ಲಾ ಏಜ್ ಗ್ರೂಪ್ ಅವರು ಈ ತರ ಡಿಸೈನ್ಸ್ ನ ಇಷ್ಟಪಡ್ತಾರೆ. ಇದರ ವೆಯ್ಟ್ ನಿಮ್ಗೆ ನಾಲ್ಕೂವರೆ ಗ್ರಾಮ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪಿಕಾಕ್ ಡಿಸೈನ್ ಇಯರಿಂಗ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಹೊಸ ರೀತಿಯ ಡಿಸೈನ್ ಅಂತಾನೆ ಹೇಳ್ಬೋದು. ಇದರಲ್ಲಿ ವೈಟ್ ಸ್ಟೋನ್ಸ್ ಹಾಗೇನೆ ಪರ್ಲ್ಸ್ ಅನ್ನ ಬಳಸಿದರೆ ಫ್ಯಾನ್ಸಿ ಡಿಸೈನು. ಕಾಲೇಜ್ಗೆ ಹೋಗುವಂತ ಹುಡುಗಿರ್ ಕೂಡ ವೇರ್ ಮಾಡಬಹುದು, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಕೇವಲ ಎರಡೂವರೆ ಗ್ರಾಮ್ಗೆಲ್ಲ ಡಿಫ್ರೆಂಟ್ ಕಲರ್ ಸ್ಟೋನ್ಸ್ ಅಲ್ಲಿ ಕೂಡ ಈ ತರ ಡಿಸೈನ್ಸ್ ನ ಕಸ್ಟಮೈಸ್ ಮಾಡಿಸ್ಕೋಬಹುದು. ನೆಕ್ಸ್ಟ್ ಬಂದು ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಹಾರ್ಟ್ ಶೇಪ್ ಡಿಸೈನ್ ಬರುತ್ತೆ. ಹಾಗೇನೆ ಮೇಲೆ ಕೆಳಗೆ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೊಟ್ಟಿರುವಂತದ್ದು. ಸಿಂಪಲ್ ಆಗಿ ನೆಕ್ಲೆಸ್ ಜೊತೆ ಎಲ್ಲ ಈ ತರ ಸ್ಟಡ್ ಟೈಪ್ ಇಯರಿಂಗ್ಸ್ ನ ಮ್ಯಾಚ್ ಮಾಡ್ಕೋಬಹುದು. ಇದರ ವೆಯ್ಟ್ ಮೂರುವರೆ ಗ್ರಾಮ್ ಇದೆ. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಮ್ಯಾಂಗೋ ಶೇಪ್ ಅಲ್ಲಿ ಇರುವಂತಹ ಜುಮ್ಕಾ ಇಯರಿಂಗ್ಸ್. ಡಿಫ್ರೆಂಟ್ ಆಗಿದೆ ನೋಡಿ ಡಿಸೈನು. ಜುಮ್ಕಾನಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ಹಾಗೇನೆ ಕೆಳಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಮ್ಯಾಂಗೋ ಡಿಸೈನ್ ನೆಕ್ಲೆಸ್ ಅಥವಾ ಹಾರಗಳಿಗೆ ಈ ರೀತಿಯ ಜುಮ್ಕಾಗಳನ್ನ ಮ್ಯಾಚ್ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಇದರಲ್ಲಿ ಕೂಡ ಫ್ಲವರ್ ಡಿಸೈನ್ ಬರುತ್ತೆ. ರೆಡ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಓಲೆ ಕೆಳಗೆ ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಇರುವಂತದ್ದು. ಇದರ ವೆಯ್ಟ್ ನೋಡೋದಾದ್ರೆ around three to four grams ಆಗತ್ತೆ. ಮುಂದಿನ design fancy Bombay hangings design. Simple stone work ಅನ್ನ ಕೂಡ ಮಾಡಿದ್ದಾರೆ. ಇದರ ವೆಯ್ಟ್ ಬಂದು around four to five grams range ಅಲ್ಲಿ ಬರುತ್ತೆ. ಮತ್ತೊಂದು ಸ್ಟಡ್ ಟೈಪ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ಓಲೆ ಬಂದು ಚಕ್ರ ಶೇಪ್ ಅಲ್ಲಿ ಇರುವಂತದ್ದು. ಇದರಲ್ಲಿ ಜಾಸ್ತಿ ಸ್ಟೋನ್ಸ್ ಅನ್ನ ಬಳಸಿಲ್ಲ. ಸಿಂಗಲ್ ರೂಬಿ ಸ್ಟೋನ್ ಅಲ್ಲಿ ಡಿಸೈನ್ ಮಾಡಿದರೆ ಈ ಒಂದು ಓಲೆನ ಅರೌಂಡ್ ಫೈವ್ ಗ್ರಾಮ್ಸ್ಗೆಲ್ಲ ನೀವು ಮಾಡಿಸ್ಕೋಬಹುದು. ನೀವೀಗ ನೋಡ್ತಾ ಇರೋದು ಕೇವಲ ಏಳು ಗ್ರಾಮ್ ಅಲ್ಲಿ ಮಾಡಿರುವಂತಹ ಜುಮ್ಕಾ ಡಿಸೈನು. ಅಂಡ್ ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ ಇಂದ ತೋರಿಸಿರೋದು. ಇದು ದಾವಣಗೆರೆ ಜಿಲ್ಲೆಯಲ್ಲಿ ಬರುತ್ತೆ. ಈ ಒಂದು ಓಲೆಗಳಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಬಹುದು.
ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಹಾಫ್ ಜುಮ್ಕಾ ಇಯರಿಂಗ್ಸ್, ಕೇವಲ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರೋದು. ಅಂಡ್ ಎಲ್ಲವೂ ಕೂಡ pure nine one six hallmark ಆಗಿರುತ್ತೆ. ಈಗ ನೋಡ್ತಾ ಇರೋದು ಬರೀ ನಾಲ್ಕರಿಂದ ಐದು ಗ್ರಾಮ್ ಅಲ್ಲಿ ಮಾಡಿರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಸೊ ನೀವೇನಾದ್ರೂ ಕಡಿಮೆ ಗ್ರಾಮ್ ಅಲ್ಲಿ ಗ್ರ್ಯಾಂಡ್ ಆಗಿ ಕಾಣುವಂತ ಓಲೆ ಡಿಸೈನ್ ಮಾಡಿಸ್ಕೊಬೇಕು ಅಂತಿದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.